ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಡೇ ಹನ್ನೊಂದು, ninety days weight loss ಚಾಲೆಂಜಿನ ಹನ್ನೊಂದನೇ ದಿವಸ. ಇವತ್ತು ಮಾರ್ನಿಂಗ್ ಡ್ರಿಂಕಿಗೆ ನಾನು ಚಿಯಾ ಸೀಡ್ಸ್ ವಾಟರನ್ನು ತಗೊಳ್ತಾ ಇದ್ದೇನೆ. ಚಿಯಾ ಸೀಡ್ಸನ್ನು ಮೊದಲೇ ನೆನೆಸಿ ಇಟ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಒಂದು ಗಂಟೆ ಚಿಯಾ ಸೀಡ್ಸನ್ನು ನೆನೆಸಿಟ್ಕೊಂಡ್ರೂ ಸಾಕಾಗುತ್ತೆ, ಅಥವಾ ನೀವು ನೈಟೇ ನೆನೆಸಿ ಇಟ್ಕೊಳ್ಬೋದು. ಅದನ್ನು ಈ ನೀರಿಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಲೆಮನ್ ಹಾಕ್ಕೊಂಡು ಒಂದು ಅರ್ಧ ತುಂಡು ಲೆಮನನ್ನು ಹಿಂಡ್ಕೊಂಡು ಕುಡಿಯೋದು. ಇದು ತುಂಬಾ ಒಳ್ಳೆಯದು. ಫೈಬರ್ ಇದೆ ಈ ಚಿಯಾ ಸೀಡ್ಸಲ್ಲಿ, ಹಾಗೆ ಪ್ರೋಟೀನ್ ಕೂಡ ಇದೆ. ಇದು ನಾವು ಕಾನ್ಸ್ಟಿಪೇಷನ್ ಇದ್ದಾಗ ಕೂಡ ನಿಮಗೆ ಇದು ಹೆಲ್ಪ್ ಆಗ್ತದೆ. ಇವತ್ತು ನನ್ನ ಮಾರ್ನಿಂಗ್ ಡ್ರಿಂಕ್ ಇದು ತುಂಬ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತೇಳಿ ಹೇಳ್ಬೋದು. ನಾನಿನ್ನೊಂದು ಒಂದು ವಾರ ಬಿಟ್ಟು ನಿಮಗೆ ನನ್ನ ವೆಯ್ಟನ್ನು ತೋರಿಸ್ತೇನೆ. ಯಾಕೆಂತ ಹೇಳಿದರೆ ತುಂಬ ಸ್ಲೋ ಪ್ರೊಸೆಸ್ಸಲ್ಲಿ ನನಗೆ ವೆಯ್ಟ್ ಲಾಸ್ ಆಗ್ತಾ ಇದೆ. ದಿನ ಏನೂ ದಿನ ದಿನವೂ ಡಿಫರೆನ್ಸ್ ತೋರಿಸಲಿಕ್ಕೆ ವ್ಯತ್ಯಾಸ ಏನೂ ಆಗ್ತಾಯಿಲ್ಲ, ಸೇಮ್ ಇರುತ್ತೆ. ಹಾಗಾಗಿ ಈ ಒಂದು ಹತ್ತು ದಿವಸದಲ್ಲಿ ಎಪ್ಪತ್ತಾರು ಏಳ್ನೂರ ಐವತ್ತು ನನ್ನದು ವೆಯ್ಟ್, ಅಂದರೆ ಎಪ್ಪತ್ತೇಳು ಕೆ ಜಿ ಇದ್ದದ್ದು ಈಗ ಎಪ್ಪತ್ತಾರು ಹತ್ತು ಗ್ರಾಮ್ಸ್, ಹತ್ತು ಹತ್ತಲ್ಲ ನೂರು, ಅಂದರೆ ಎಪ್ಪತ್ತಾರು ಆಗಿ ಒಂದು ನೂರು ಗ್ರಾಮ್ಸ್ ಎಕ್ಸ್ಟ್ರಾ ಇದೆ. ಅಂದರೆ ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ವೆಯ್ಟ್ ಕಡಿಮೆ ಆಗಿದೆ ಹತ್ತು ದಿವಸದಲ್ಲಿ. ತುಂಬ ನಿಧಾನವಾಗಿ ನನ್ನ ವೆಯ್ಟ್ ಕಡಿಮೆ ಆಗ್ತಾ ಉಂಟು, ಫಾಸ್ಟಾಗಿ ಆಗ್ತಾ ಇಲ್ಲ. ಕಾರಣ ಏನೇನೋ ಇರ್ಬೋದು, ನಾವು ತಿಂದದ್ದು ಫುಡ್ ಇರ್ಬೋದು, ಕ್ಯಾಲೋರಿ ಡೆಫಿಸಿಟ್ ಇರ್ಬೋದು, ಅದೆಲ್ಲ ಕಾರಣ ಆಗಿರ್ಬೋದು. ಇಲ್ಲಿ ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರಾಜ್ಗಿರಾ ಅಂತ ಹೇಳಿ ಬರ್ತದೆ, ಆನ್ಲೈನಿಂದ ನಾನು ತರಿಸಿಕೊಂಡದ್ದು. ಯಾವತ್ತೋ ಒಂದು ಸತಿ ತಂದಿದ್ದೆ, ಒಂದೆರಡು ತಿಂಗಳ ಹಿಂದೆ ತಗೊಂಡು ಬಂದದ್ದು, ಅದು ಹಾಗೆ ಇತ್ತು. ರಾಜ್ಗಿರಾದಿಂದ ಅದನ್ನು ಹುರಿದು ಲಾಡು ಲಡ್ಡು ಥರ ಕೂಡ ಮಾಡ್ತಾರೆ. ಇದನ್ನು ಹುರಿದ್ರೆ ಅದು ಹುರುಳಿಕೊಳ್ತದೆ, ಅಂದರೆ ಈ ಇದೆಲ್ಲ ಪಾಪ್ಕಾರ್ನೆಲ್ಲ ಇದಾಗುತ್ತಲ್ಲ ಆ ಥರ. ಇದನ್ನು ಸಹ ಬಿಸಿ ಒಂದು ಬಾಣಲೆಗೆ ಹಾಕಿ ಹುರ್ಕೊಂಡ್ರೆ ಅದು ಪಾಪ್ಕಾರ್ನ್ ಥರ ಹುರುಳಿಕೊಳ್ತದೆ. ಇದನ್ನು ನಾನು ನೆನೆಸಿದ್ದೇನೆ, ರಾತ್ರಿಯೇ ನೆನೆಸಿಬಿಟ್ಟು ಇದರಿಂದ ಉಪ್ಮಾವನ್ನು ಮಾಡ್ಕೊಳ್ತಾ ಇದ್ದೇನೆ. ತಂದದಿತ್ತಲ್ಲ ಮುಗಿಸುವ ಅಂತ ಹೇಳಿ ಮಾಡಿಸ್ ಮಾಡ್ತಾ ಇದ್ದೇನೆ. ಹಾಗೆ ಇದು ತುಂಬ ಫೈಬರ್ ಇದೆ ಇದರಲ್ಲಿ, ಹಾಗೆ ಇದು ಪ್ರೋಟೀನ್, ಹೈ ಪ್ರೋಟೀನ್ ಇದೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಮಾಮೂಲಿ ಉಪ್ ರವೆ ಉಪ್ಮಾ ಹೇಗೆ ಮಾಡ್ತೇವೆ ಹಾಗೆ ಮಾಡಿದ್ದು. ಸ್ವಲ್ಪ ತರಕಾರಿ ಎಲ್ಲ ಹಾಕ್ಕೊಂಡಿದ್ದೇನೆ, ಟೊಮೆಟೊ, ಕ್ಯಾರೆಟ್, ಆಮೇಲೆ ಬಟಾಣಿ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೀಗ ನಾನು ನೆನೆಸಿ ಇಟ್ಕೊಂಡಂತಹ ರಾಜ್ಗೀರವನ್ನು ಅಥವಾ ಅಮರ ಅಮರ್ನ ಅಂತ ಅಂತ ಹೇಳ್ತೇವೆ ನಾವು ಇದನ್ನು. ಇದು ಉತ್ತರ ಕರ್ನಾಟಕದಲ್ಲಿ ಎಲ್ಲ ಇದನ್ನು ಹುರಿದು ಉಂಡೆ ಮಾಡ್ತಾರೆ, ತುಂಬ ಚೆನ್ನಾಗಿರ್ತದೆ. ಬೆಲ್ಲ ಹಾಕಿ ಮಾಡಿದಂತಹ ಲಡ್ಡು ಅದು ತುಂಬ ಚೆನ್ನಾಗಿರ್ತದೆ. ನೀವು ರಾಜ್ಗಿರ ಅಂತ ಹೇಳಿ ಗೂಗಲಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಗೊತ್ತಾಗ್ಬೋದು. ಇದೊಂದು ಗ್ರೈನ್.
ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಕಿನೋವಾ ಎಲ್ಲ ಬರ್ತದಲ್ಲ, ಅದೇ ರೀತಿ ಇನ್ನೊಂದು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಒಂದಕ್ಕೆ ಎರಡು ಕಪ್ ಆ ಥರ ನೀರು ಹಾಕಿ ಬೇಯಿಸಿದ್ದೇನೆ ನಾನು. ತುಂಬ ನೀರು ಬೇಡ ಅಂದರೆ ಇದಕ್ಕೆ ನೀರು ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ, ನೋಡಿಕೊಂಡು ಮಾಡಿ. ರುಚಿ ತುಂಬ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಫೈಬರ್ ಇದೆ, ಲೋ ಕ್ಯಾಲೋರಿ. ಈಗ ಸಜ್ಜಿಗೆ ಅಂತ ಹೇಳಿ ನಾವು ಮಾಡ್ತೇವೆ, ಅದು ಎಷ್ಟಾದರೂ ಕೂಡ ಮೈದವೇ ಅದು. ಸಜ್ಜಿಗೆ ಅಂತ ಹೇಳಿದ ಕೂಡಲೇ ಅದರಲ್ಲಿ ಗೋಧಿಯಿಂದ ಮಾಡಿರ್ತಾರೆ, ಆದರೂ ಕೂಡ ಸಜ್ಜಿಗೆಗಿಂತ ನಿಮಗಿದು ಬೆಸ್ಟ್ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಇದನ್ನು ಒಂದು ಸತಿ ಟ್ರೈ ಮಾಡುವ ಅಂತ ಹೇಳಿ ಮಾಡಿದ್ದೇನೆ. ವೆಯ್ಟ್ ಲಾಸ್ ಜರ್ನಲ್ಲಿ ಏನೇನೋ ಹೊಸತು ಹೊಸತಾಗಿ ಟ್ರೈ ಮಾಡಲಿಕ್ಕಾಗ್ತದೆ ಅದನ್ನೆಲ್ಲ ಮಾಡ್ತಾ ಇದ್ದೇನೆ, ನೋಡುವ. ನೋಡಿ, ಎರಡು ವಿಸಿಲೆಲ್ಲ ಆಯಿತು. ಆಮೇಲೆ ಹೇಗಾಗಿದೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಮ್ಮ ರಾಜಗಿರ ಉಪ್ಮಾ ರೆಡಿ ಆಯಿತು. ನೋಡುವಾಗಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ನನ್ನ ಬ್ರೇಕ್ಫಾಸ್ಟ್ ಇವತ್ತು. ಹಾಗಾಗಿ ನನ್ನ ವೆಯ್ಟ್ ತುಂಬ ನಿಧಾನವಾಗಿ ಕಡಿಮೆ ಆಗುವ ಕಾರಣ ನಾನು ಡೈಲಿ ಏನು ಆ ವೆಯ್ಟನ್ನು ತೋರಿಸ್ತಾ ಇಲ್ಲ ನಿಮಗೆ. ಯಾಕೆಂದರೆ ಯಾವಾಗಲೂ ದಿನ ದಿನವೂ ವ್ಯತ್ಯಾಸ ಬರ್ತಿದೆ ನನ್ನ ವೆಯ್ಟಲ್ಲಿ ಅಂತ ಇದ್ದರೆ ಖಂಡಿತ ನಾನು ನಿಮಗೆ ವೆಯ್ಟನ್ನು ತೋರಿಸ್ತಿದ್ದೆ. ಇದು ಡೈಲಿ ವ್ಯತ್ಯಾಸ ಬರದೆ ಪ್ರತಿದಿನ ಸೇಮ್ ವೆಯ್ಟ್ ಇದೆ ಅಂತ ಹೇಳಿ ನಿಮಗೆ ತೋರಿಸ್ಬೇಕಾದ್ರೆ ನಿಮಗೆ ಕೂಡ ಡಿಮೋಟಿವೇಶನ್ ಆಗ್ಬೋದು, ಏನು ಸುಮ್ಮನೆ ಇವರು ಡಯಟ್ ಮಾಡ್ತಾರೆ ಏನೂ ಡಿಫ್ರೆನ್ಸ್ ಆಗಲ್ಲ ಅಂತ ಹೇಳಿ. ಹಾಗೆ ನನಗೆ ಕೂಡ ಹಾಗೆ ಆಗುತ್ತೆ. ದಿನಾ ವೆಯ್ಟ್ ನೋಡಬೇಕಾದ್ರೆ ಅಯ್ಯೋ ನಿನ್ನೆ ಮಾಡಿದೆ, ಇವತ್ತು ಡಯಟ್ ಮಾಡಿದೆ, ಒಂಚೂರು ಕೂಡ ವೆಯ್ಟ್ ಕಮ್ಮಿ ಆಗಲಿಲ್ಲ ಅಂಥೇಳಿ ನನಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ವಾರಕ್ಕೊಂದು ಸತಿ ವೆಯ್ಟ್ ನೋಡ್ತೇನೆ. ಡೈಲಿ ಡಿಫ್ರೆನ್ಸ್ ಬರ್ತದೆ ಅಂತಿದ್ದರೆ ನೋಡ್ಲಿಕ್ಕೆ ಖುಷಿ ಆಗುತ್ತಾ, ಇವತ್ತು ಹತ್ತು ಗ್ರಾಮ್ ಕಡಿಮೆ ಆಯಿತು, ಇವತ್ತು ಮೂವತ್ತು ಗ್ರಾಮ್ ಕಡಿಮೆ ಆಯಿತು ಅಂತ ಹೇಳಿ ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟೆಲ್ಲ ನೋಡಿ. ನೀವು ಕೂಡ ಎಲ್ಲನೂ ಮಾಡಿ ವೆಯ್ಟ್ ಲಾಸ್ ಆಗ್ತಿಲ್ಲ ಅಂತ ಹೇಳಿ ಬೇಜಾರು ಪಡ್ತಾ ಇದ್ದಾರೆ. ಖಂಡಿತ weight ಲಾಸ್ ಆಗ್ತದೆ, ಬೇಜಾರು ಪಡಬೇಡಿ ನೀವು. ಅದು ಏನೋ ನೀವು ನಮ್ಮ ವೆಯ್ಟ್ ಲಾಸ್ ಜರ್ನಿಲಿ ಏನೋ ಒಂದು ಡಿಫ್ರೆಂಟ್ ಇರ್ಬೋದು. weight loss journey ಅಂತ ಹೇಳಿದರೆ ನಾವು ಫುಲ್ ಆ್ಯಕ್ಟಿವ್ ಆಗಿರಬೇಕು ಆ ಜರ್ನಿಯಲ್ಲಿ ಫುಲ್. ಯಾಕೆಂದರೆ ಊಟ ಮಾಡಿ ತಿಂಡಿ ತಿಂದು ಎಲ್ಲ ಸ್ವಲ್ಪ ಹತ್ತತ್ತು ನಿಮಿಷ ವಾಕಿಂಗ್ ಎಲ್ಲ ಮಾಡಬೇಕು. ಬೆಳಗ್ಗೆ ತಿಂಡಿ ತಿಂತೀರಲ್ವ, ಅದಾದ ನಂತರ ಕೂಡ ಸುಮ್ಮನೆ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಬೇಡಿ. ಅದರ ಬದಲು ವಾಕಿಂಗ್ ಎಲ್ಲ ಮಾಡಿ, ಸ್ವಲ್ಪ ಒಂದು ಹತ್ತು ನಿಮಿಷ ವಾಕಿಂಗ್ ಮಾಡೋದು, ಮನೆ ಕೆಲಸ ಮಾಡೋದು, ಅಂತೂ ಫುಲ್ ಡೇ ಆ್ಯಕ್ಟಿವ್ ಆಗಿರಿ. ರಾತ್ರಿ ಮಲಗಬೇಕಾದ್ರೆ ನಿಮಗೆ ಫುಲ್ ಟಯರ್ಡ್ ಆಗಿರಬೇಕು. ಇಲ್ಲಿ ಮಧ್ಯಾಹ್ನಕ್ಕೆ ಸಲಾಡ್ ತಿಂತಾ ಇದ್ದೇನೆ ನಾನು. ಪ್ರೋಟೀನ್ ಇದು ಡ್ರೆಸ್ಸಿಂಗ್ ಮಾಡ್ಕೊಳ್ತಾ ಇದ್ದೇನೆ ಸಲಾಡಿಗೆ. ಒಂದು ಸ್ವಲ್ಪ ಪನ್ನೀರ್, ಕ್ಯಾಶ್ಯೂ, ಮೊಸರು, ಹಾಗೆ ಒಂದು ಎರಡು ಎಸಳು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೇನೆ, ಪುದೀನ ಸೊಪ್ಪು ಸ್ವಲ್ಪ, ಹಾಗೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರ್ಗ್ಯಾನೋ ಇವಿಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇದನ್ನು ಸಲಾಡಿಗೆ ಡ್ರೆಸ್ಸಿಂಗ್ ಥರ ಹಾಕ್ಕೊಳ್ಳುವ, ಹೇಗಾಗುತ್ತೆ ನೋಡುವ ಅಂತ ಹೇಳಿ ಮಾಡಿದೆ. ನಾನು ಯೂಟ್ಯೂಬಲ್ಲಿ ನೋಡಿದ್ದೆ ಈ ಥರ ಮಾಡೋದನ್ನು, ಅದಕ್ಕೋಸ್ಕರ ಮಾಡಿಕೊಂಡೆ. ನನಗೇನು ಅಷ್ಟೊಂದು ಟೇಸ್ಟ್ ಅಂತ ಅನಿಸಿಲ್ಲ ಈ ಒಂದು ರೆಸಿಪಿ ಥರ ಮಾಡಿಕೊಳ್ಳುವಾಗ. ಮಾಡ್ಕೊಂಡು ತಿನ್ನುವಾಗ ಒಂಥರ ನನಗೆ ಯಾಕೋ ಆ ಫ್ಲೇವರ್ಗಳೆಲ್ಲ ಇಷ್ಟ ಆಗಲಿಲ್ಲ. ಅದಕ್ಕಿಂತ ಹಾಗೇ ಪನ್ನೀರ್ ಹಾಕ್ಕೊಂಡು ತಿಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಜಸ್ಟ್ ಲೆಮನ್ ಜ್ಯೂಸು, ಪೆಪ್ಪರು, ಸ್ವಲ್ಪ ಚಾಟ್ ಪೌಡರ್ ಅಷ್ಟೇ. ಬೇರೆ ಎಲ್ಲ ಡ್ರೆಸ್ಸಿಂಗ್ ಏನೇನೋ ಇದು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾರೆ ಸಲಾಡ್ ಮಾಡುವಾಗ ಅಂಥೇಳಿ. ಬಟ್ ಆ ಥರ ಮಾಡ್ಕೊಂಡು ತಿಂದರೆ ಕೆಲವರಿಗೆ ಇಷ್ಟ ಆಗ್ಬೋದೇನೋ, ಬಟ್ ನನಗೆ ಇಷ್ಟ ಆಗಲಿಲ್ಲ ಈ ಥರ ಡ್ರೆಸ್ಸಿಂಗ್ ಮಾಡೋದು. ಅದೊಂದು ತಿಂದದ್ದು ಅಥವಾ ಬೆಳ್ಳುಳ್ಳಿ ಫ್ಲೇವರ್ ಒಂಥರ ಹಸಿ ಬೆಳ್ಳುಳ್ಳಿ ಹಾಕಿ ಹಾಗೆ ಫ್ಲೇವರ್ ಬಂತ ಏನು ಅಂತ ಗೊತ್ತಿಲ್ಲ. ಬಟ್ ನಂಗೆ ಅದೇನೋ ಇಷ್ಟ ಆಗಲಿಲ್ಲ. ನಾನು ನನ್ನ ಇಶ್ ಒಪಿನಿಯನ್ ನಿಮಗೆ ತಿಳಿಸಿದ್ದು. ನಿಮಗೂ ಈ ಥರ ಬೇಕು ಅಂತಿದ್ದರೆ ಮಾಡಿಕೊಳ್ಳಿ, ಅಥವಾ ಪ್ಲೇನಾಗಿ ಸಲಾಡ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರ್ತದೆ ಅದಕ್ಕಿಂತ. ನನ್ನ ಮಧ್ಯಾಹ್ನದಲ್ಲಿ ಇವತ್ತು ಕೂಡ ನಾನು ರೈಸನ್ನು ಉಪಯೋಗಿಸಲಿಲ್ಲ, ಬರೇ ಸಲಾಡನ್ನು ಉಪಯೋಗಿಸಿದ್ದು. ಅಂದರೆ ಹೈ ಪ್ರೋಟೀನ್ ಸಲಾಡ್, ಈ ಪ್ರೋಟೀನಿಗೆ ಅಂತ ಹೇಳಿ
ಕಡಲೆ ಹಾಕ್ಕೊಂಡಿದ್ದೇನೆ, ಏನು ಬ್ರೌನ್ ಚನ್ನ ಹಾಕ್ಕೊಂಡಿದ್ದೇನೆ, ಅದರ ಜೊತೆಗೆ ಪನ್ನೀರ್ ಕೂಡ ಹಾಕಿದ್ದೆ. ಅದು ಆದ ಕಾರಣ ಹೈ ಪ್ರೋಟೀನ್ ಸಲಾಡ್ ಅಂತೇಳಿ ಹೇಳ್ಬೋದು. ಇಲ್ಲಿ ನೋಡಿ ಕಡಲೆಯನ್ನು ಬೇಯಿಸ್ಕೊಂಡಿದ್ದೇನೆ. ಇದನ್ನು ಒಂದು ದಿನ ರಾತ್ರಿ ನೆನೆಸಿದ್ದೆ, ಆಮೇಲೆ ನಾಲ್ಕೈದು ವಿಸಿಲ್ ಬೇಯಿಸಿದ್ದೆ. ಒಳ್ಳೆ ಬೇಯಬೇಕು, ಬೇಯಲಿಲ್ಲ ಅಂತಾದರೆ ನಿಮಗೆ ಗ್ಯಾಸ್ಟ್ರಿಕ್ ಆಗ್ಬೋದು, ಇಂಡೈಜೆಷನ್ ಆಗ್ಬೋದು. ಬರೀ ಕಡಲೆ ತಿನ್ನುವಾಗ ಚೆನ್ನಾಗಿ ಬೇಯಿಸಿ ತಿನ್ನಿ ಕಡಲೆಯನ್ನು. ಇದು ನನ್ನ ಲಂಚ್ ಮಧ್ಯಾಹ್ನದ್ದು. ನಿನ್ನೆಯ ದಿವಸ ಒಂದು ಡಿಫ್ರೆಂಟಾಗಿ ಆಯಿತು ನನಗೆ, ರೈಸ್ ಎಲ್ಲ ಇಲ್ಲದೆ. ಬೆಳಿಗ್ಗೆ ಅದರದ್ದು ಉಪ್ಮಾ, ರಾಜಗೀರ ಉಪ್ಮಾ, ಮಧ್ಯಾಹ್ನ ಈ ಲಂಚ್. ಮಿಡ್ ಡೇ ಟೈಮಲ್ಲಿ ಏನಾದರೂ ಫ್ರೂಟ್ಸ್ ತೆಗ್ತಾನೆ. ಹನ್ನೊಂದು ಗಂಟೆಗೆ ನಾನು ಆರೆಂಜ್ ಅದು ತಿನ್ಬೋದು, ಅಥವಾ ವಾಟರ್ ಮೆಲನ್ ಏನಾದರೂ ಕಟ್ ಮಾಡ್ಕೊಂಡು ತಿನ್ಬೋದು, ಆ ಥರ ಏನಾದರೂ ತಿಂತೇನೆ. ಇಲ್ಲ ಅಂದರೆ ಎರಡು ಗ್ಲಾಸ್ ನೀರಾದರೂ ಕುಡಿತೇನೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ. ಊಟಕ್ಕೂ ಮುಂಚೆ ಒಂದು ಗ್ಲಾಸ್ ನೀರು ಕುಡಿತೇನೆ. ಆಗಾಗ ನೀರು ಕುಡಿತಾ ಇದ್ದೇನೆ, ಕುಡಿಬೇಕು. ದಿನಕ್ಕೊಂದು ಮೂರು ಲೀಟ್ರ್ ಅಟ್ಲೀಸ್ಟ್ ನೀರು ಕುಡಿಲೇಬೇಕು, ಆದರೆ ಮಾತ್ರ ರಿಸಲ್ಟ್ ಬರೋದು. ಮತ್ತು ಓಡಾಡ್ತಾ ಇರಬೇಕು, ಜಾಸ್ತಿ ಜಾಸ್ತಿ ಓಡಾಡ್ತಾ ಇರಬೇಕು. ಎಲ್ಲಿ ನಾವು ಒಂದು ಆಫೀಸ್ ವರ್ಕ್ ಮಾಡ್ತಾ ಇರ್ತೇವಲ್ಲ, ಕೂತ್ಕೊಂಡು ವರ್ಕ್ ಮಾಡೋರು, ಅದಕ್ಕೋಸ್ಕರನೇ ವೆಯ್ಟ್ ಲಾಸ್ ಆಗೋದಿಲ್ಲ ಅಂತೇಳಿ ಹೇಳ್ಬೋದು. ಕೂತಲ್ಲೇ ಕೂತ್ಕೊಳ್ಳೋದು, ಆಗ ಅಲ್ಲೇ ಬೊಜ್ಜು ಮತ್ತೆಷ್ಟು ಜಾಸ್ತಿ ಆಗ್ತಾ ಇರುತ್ತೆ. ಕಾರಣ ಮನೆ ಕೆಲಸ ಇರ್ಬೋದು, ಏನಾದರೂ ಆ್ಯಕ್ಟಿವಿಟೀಸ್ ಇರ್ಬೋದು. ಆಫೀಸಲ್ಲಿ ವರ್ಕ್ ಮಾಡೋರು ಒಂದು ಐದು ನಿಮಿಷಕ್ಕೊಮ್ಮೆ, ಅರ್ಧ ಗಂಟೆಗೊಮ್ಮೆ ಎದ್ದು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದು, ಒಂದು ಹೊರಗಡೆ ಒಂದು ಮೇಲೆ ಸ್ಟೆಪ್ ಎಲ್ಲ ಹತ್ಕೊಂಡು ಒಂದು ವಾಕ್ ಮಾಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದರೆ ಆ್ಯಕ್ಟಿವಿಟಿ ಇರಬೇಕು ಬಾಡಿಗೆ, ಹಾಗಿದ್ರೆ ಮಾತ್ರ ವೆಯ್ಟ್ ಲಾಸ್ ಆಗಲಿಕ್ಕೆ ಈಸಿ ಆಗ್ತದೆ. ಒಮ್ಮೊಮ್ಮೆ ಕೆಲಸದ ಸ್ಟ್ರೆಸ್ಸಲ್ಲಿ ಅಂಥದ್ದೆಲ್ಲ ಮಾಡ್ಕೊಳ್ಳಿಕ್ಕೆ ನೆನಪು ಆಗೋದಿಲ್ಲ, ಕೂಡೋದು ಇಲ್ಲ, ಅಲ್ಲಿ ಅಷ್ಟು ಪೇಷನ್ಸು ಕೂಡ ಇರೋದಿಲ್ಲ ಅವರಿಗೆ. ಹಾಗಾಗಿ ಹಾಗೆ ಆಗ್ತದೆ. ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಒಂದು ಸಣ್ಣ ಸಣ್ಣ ಮಿಸ್ಟೇಕ್ಗಳು ಕೂಡ ವೆಯ್ಟ್ ಲಾಸ್ ಆಗದೇ ಇರಲಿಕ್ಕೆ ಕಾರಣ ಇರ್ಬೋದು. ಅದು ಏನು ಅಂತ ಹೇಳಿ, ಅಥವಾ ಅವರ ನಮ್ಮ ದೇಹ ಪ್ರಕೃತಿಯೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂಥದ್ದೆಲ್ಲ ಇರುವಾಗ ಕೂಡ ಒಮ್ಮೊಮ್ಮೆ, ಅಥವಾ ಈ hormone imbalance, P C O D, thyroid ಅಂಥದ್ದೆಲ್ಲ ಇದ್ದರೂ ಕೂಡ ವೆಯ್ಟ್ ಲಾಸ್ ಅಷ್ಟು ಸುಲಭದಲ್ಲಿ ಆಗೋದಿಲ್ಲ. ಅದಕ್ಕೆ ತುಂಬ ಪರಿಶ್ರಮ ಬೇಕಾಗ್ತದೆ, ತಾಳ್ಮೆ ಬೇಕಾಗ್ತದೆ, ತುಂಬ ಪೇಷನ್ಸ್ ಹೇಳೋದು ತುಂಬಾ ಇಂಪಾರ್ಟೆಂಟ್. ಈಗ ಹತ್ತು ದಿವಸ ಇಷ್ಟು ಜರ್ನಿಯಲ್ಲಿ ನನಗೆ ಒಂದು ಕೆ ಜಿ ಕೂಡ ಲಾಸ್ ಆಗಲಿಲ್ಲ ಅಲ್ವಾ ಅಂತ ನನಗೂ ಒಂದೊಂದು ಸತಿ ಅನ್ನಿಸ್ತದೆ. ನಾನು ಸು ಡಯಟ್ ಮಾಡೋದೇ ಬೇಡ, ನಿಲ್ಲಿಸಿಬಿಡುವ, ಯಾಕೆ ಸುಮ್ಮನೆ ಕಷ್ಟಪಡೋದು, ಸುಮ್ಮನೆ ನನ್ನಷ್ಟಕ್ಕೆ ನಾನು ಇದ್ದು ಬಿಡ್ತೇನೆ ಅಂತ ಹೇಳಿ ನನಗೂ ಅನ್ನಿಸ್ತದೆ. ಎಷ್ಟು ಕಷ್ಟ ಆಗ್ತದೆ ಈ ಥರ ಕಟ್ಟುನಿಟ್ಟಾಗಿ ಎಲ್ಲ ಸ್ವೀಟನ್ನೆಲ್ಲ ಬಿಟ್ಟು ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಆದರೂ ಕೂಡ ಹಠ ಬಿಡದೆ ಮಾಡ್ತಾ ಇದ್ದೇನೆ. ಈ ಸತಿ ನೈಂಟಿ ಡೇಸ್ ಚಾಲೆಂಜ್ ಮಾಡಲೇಬೇಕು ಅಂತ ಹೇಳಿ. ಇದು ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನು ತಗೊಳ್ತಾ ಇರೋದು ವಾಟರ್ ಮೆಲನ್. ಅದಕ್ಕೆ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಪಂಪ್ಕಿನ್ ಸೀಡ್ಸ್ ಇದೆ, ಅದರಲ್ಲಿ ಎಳ್ಳು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಇದೆ. ಇದನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಹೋಳುಗಳಿಗೆ, ವಾಟರ್ ಮೆಲನ್ ಹೋಳುಗಳಿಗೆ ಅಂಟಿಕೊಳ್ತದೆ. ಇದು ತುಂಬ ಹೆಲ್ದಿ ಆಪ್ಷನ್ ಅಂತ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಹೊಟ್ಟೆ ತುಂಬ ಫ್ರೂಟ್ಸೇ ತಿಂದರೆ ಅದು ತುಂಬಾ ಒಳ್ಳೆಯದು. ಅದಾದಮೇಲೆ ನಾನು ನಮ್ಮ ಮನೆ ಹತ್ತಿರ ಯಾವಾಗಲೂ ಸ್ಕೂಟ್ರಲ್ಲಿ ಹೋಗ್ತಿದ್ದೆ ಹಾಲು ತರಲಿಕ್ಕೆ, ತರಕಾರಿ ತರಲಿಕ್ಕೆ ಅಂಥೇಳಿ. ಇವತ್ತು ನೋಡ ವಾಕಿಂಗ್ ಮಾಡಿಕೊಂಡೇ ಹೋಗುವ ಅಂಥೇಳಿ ಒಂದು ಕಿಲೋಮೀಟ್ರು ಸ್ವಲ್ಪ ದೂರ ಹೋದರೆ ಅಂಗಡಿಗಳು ಸಿಗ್ತದೆ, ಹಾಗೆ ನಡ್ಕೊಂಡೇ ಹೋಗುವ ಅಂಥೇಳಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ಅಷ್ಟಾದರೂ ವಾಕಿಂಗ್ ಆಗ್ತದಲ್ಲ ಅಂಥೇಳಿ ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಬಟ್ ನನಗೆ ಪಬ್ಲಿಕ್ ಪ್ಲೇಸಲ್ಲಿ ವೀಡಿಯೋ ಮಾಡೋದೇನೋ ಅಷ್ಟು ಇಷ್ಟ ಆಗಲ್ಲ, ಒಂಥರ ಅನಿಸುತ್ತೆ. ಯಾವಾಗಲೂ ಸ್ಕೂಟ್ರಲ್ಲಿ ಹೋಗೋ ದಾರಿ ಇದು. ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ಇವತ್ತು ಸ್ಯಾಟರ್ಡೆ, ಬೆಳಿಗ್ಗೆ ನಾನು ವರ್ಕೌಟ್ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ವಾಕಿಂಗ್ ಮಾಡುವ ಅಂಥೇಳಿ ಮಾಡಿಕೊಂಡೆ. ಹಾಗೆ ನೈಟ್ಗೆ ನಾನು ಮಿಲೆಕ್ಸ್ ಆರ್ಡ್ರ್ ಮಾಡಿದ್ದೆ. ಮೊನ್ನೆಯಿಂದ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೇನೆ, ಎಲ್ಲರೂ ಪ್ರಮೋಷನ್ ಮಾಡ್ತಾ ಇದ್ದಾರೆ ಮಿಲೆಕ್ಸ್ ಹೆಲ್ದಿ ಹೆಲ್ ಚೂರ್ಣ ಅಂತ ಹೇಳ್ಕೊಂಡು. ಅದರಲ್ಲಿ ಏನೆಲ್ಲ ಬಂದಿದೆ ತೋರಿಸ್ತೇನೆ ನೋಡಿ. ಎಂಟುನೂರು ಗ್ರಾಮ್ಸಷ್ಟು ಬರ್ತದೆ ಇದು. ಎರಡು ಪ್ಯಾಕೆಟ್ ಕೊಟ್ಟಿರ್ತಾರೆ. ಹಾಗೆ ಅದರಲ್ಲೊಂದು ಚೂರ್ಣ ಕೂಡ ಉಂಟು. ಅದರಲ್ಲಿ ಮಾಡಿಕೊಂಡೆ, ಎರಡು ಚಮಚ ಹುಡಿ ಉಪಯೋಗಿಸ್ಕೊಂಡು ನಿನ್ನೆ ಮಾಲ್ಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಕುಡಿಲಿಕ್ಕೆ. ಆದರೂ ಕೂಡ ಇದು ಡೈಲಿ ಕುಡಿಲಿಕ್ಕೆ ಅಷ್ಟು ಇಷ್ಟ ಆಗ್ಬೋದು ಅಂತೇಳಿ ನಂಗೆ ಅನಿಸೋದಿಲ್ಲ. ಬಟ್ ಇದು ತುಂಬ ಹೆಲ್ದಿ ಇದೆ. ಇದರಲ್ಲಿ ತುಂಬ ಇಂಗ್ರೀಡಿಯೆಂಟ್ಸ್ ಇದೆ, ಬೇರೆ ಬೇರೆ ಏನು ಹೇಳೋದು, ಎನರ್ಜಿ ಇರುವಂಥದ್ದು. ನಾಲ್ಕು ಥರದ, ಒಂಬತ್ತು ಥರದ ಮಿಲೆಟ್ ಇದೆ, ಒಂಬತ್ತು ಥರದ ಇದೆಲ್ಲ ಇದೆ. Horse gram, barley, red rice, green gram, ಮತ್ತು ಹನ್ನೆರಡು ಥರದ ಡ್ರೈ ಫ್ರೂಟ್ಸು, ಆಲ್ಮಂಡು, ಕ್ಯಾಶ್ಯೂ, ಪಿಸ್ತಾ, black pepper, fenugreek, cardamom, flax seeds, chia seeds, pumpkin seeds, watermelon seeds, makhana ಎಲ್ಲ ಕೂಡ ಇದ್ರೆ. ಇದರಲ್ಲಿ ಬ್ರೌನ್ ಟಾಪ್ ಮಿಲೆಟ್ ಇದೆ, ಫಿಂಗರ್ ಮಿಲೆಟ್ ಇದೆ, ಕೂಡೋ ಮಿಲೆಟ್ ಇದೆ, ಲಿಟ್ಲ್ ಮಿಲೆಟ್ ಇದೆ, ಫಾಕ್ಸ್ ಟೈಲ್ ಮಿಲೆಟ್ ಇದೆ, ಪ್ರೋಸೋ ಮಿಲೆಟ್ಟು, ಪರ್ಲ್ ಮಿಲೆಟ್ಟು, ಹಾಗೆ ಮಸೂರ್ ದಾಲ್ ಮತ್ತು ಚಿಕ್ ಪೀಸು, ತೂರ್ ದಾಲ್ ಕ ಎಲ್ಲ ಇದೆ ಇದರಲ್ಲಿ, ತೊಗರಿಬೇಳೆ ಎಲ್ಲ. ಆದ ಕಾರಣ ನನಗಂತೂ ಇದನ್ನು ಮಾಡಿ ಆಗುವಾಗ ಹೇಗನ್ನಿಸ್ತು ಅಂತ ಹೇಳಿದರೆ, ಕಡಲೆಬೇಳೆ ಪಾಯಸ ಹೇಗಿರುತ್ತೆ, ಏಲಕ್ಕಿ ಎಲ್ಲ ಹಾಕಿ ಘಮ, ಅದೇ ಥರ ಅನ್ನಿಸ್ತು ಇದು ತಿಕ್ನೆಸ್ ಎಲ್ಲ ಬಂದಾಗ. ಇದಕ್ಕೆ ಬೆಲ್ಲ ಮತ್ತು ಹಾಲು ಹಾಕಿದರೆ ಸೇಮ್ ಕಡಲೆ ಪಾಯಸದ ಹಾಗೇ ಬ ಟೇಸ್ಟ್ ಬರ್ಬೋದು ಅಂತೇಳಿ ಅನ್ನಿಸ್ತು. ಇದರ ಪೌಡರಿದ್ದು ಪರಿಮಳ ಅಂತೂ ತುಂಬ ಘಮ, ತುಂಬ ಚೆನ್ನಾಗಿದೆ. ಆಯುರ್ವೇದ ಹರ್ಬ್ಸ್ ಮತ್ತು ಅದರಲ್ಲಿ ಆರೋಗ್ಯಾಮೃತ ಚೂರ್ಣ ಅಂತ ಹೇಳಿ ಬರ್ತದಲ್ಲ, ಅದರಲ್ಲಿ ತುಂಬ ಆಯುರ್ವೇದಿಕ್ ಹರ್ಬ್ಸ್ ತುಂಬಾ ಇದೆ ಅದರಲ್ಲಿ. ಬೇರೆ ಬೇರೆ ರೀತಿಯ ಆರೋಗ್ಯಾಮೃತ ಚೂರ್ಣದಲ್ಲಿ ಅಶ್ವಗಂಧ, ಶತಾವರಿ, ಹಿಪ್ಪಲಿ, ಪುನರ್ನವ ಮತ್ತು ಹರಿದ್ರ, ಗೋಕ್ಷೂರ, ಜೇಟ್ಸ್ ಜೇಟ್ಸಮದು ಮತ್ತು ಏನೇನೋ ಲಾವಂಚ, dry ginger, ajwain, cinnamon, clove, ಲವಂಗ ಮತ್ತು cumin seeds, fennel seeds, sweet flag root, nannari root, ಹೀಗೆಲ್ಲ ತುಂಬ ಇರುವಂಥದ್ದು. ಅದನ್ನೊಂದು ಪಿಂಚ ಇದಕ್ಕೆ ಹಾಕ್ಕೊಳ್ಳಿಕ್ಕೆ ಅಷ್ಟೇ. ಅದು ನಮ್ಮ ಇಮ್ಯುನಿಟಿಯನ್ನು ಡೆವಲಪ್ ಮಾಡ್ತದೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಎಲ್ಲ ತುಂಬ ಆ್ಯಡ್ ಬಂದಿತ್ತಲ್ಲ, ನಾನು ಒಂದು ತರಿಸಿ ನೋಡುವ ಹೇಗಾಗ್ತದೆ ನೋಡುವ ಅಂತೇಳಿ ತರಿಸಿದ್ದೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಏನೂ ತೊಂದರೆ ಇಲ್ಲ. ನಾನಿವತ್ತು ಇದಕ್ಕೆ ಫಸ್ಟ್ ಟೈಮ್ ಮಾಡಿದ್ದು ಉಪ್ಪು ಹಾಕಿಯೇ ಮಾಡಿದ್ದು. ಯಾಕೆಂದರೆ ಬೆಲ್ಲ ಹಾಕಿ ನಾವೀಗ ವೆಯ್ಟ್ ಲಾಸ್ ಇರಲಿ ಅಲ್ಲಿ ಬೆಲ್ಲ ಹಾಕ್ಕೊಂಡು ತಿಂದರೆ ಏನು ಯೂಸ್ ಇಲ್ಲ ನಮಗೆ ಅಂಥೇಳಿ. ಬಟ್ ಆ್ಯಕ್ಚುಲಿ ಇದು ಟೇಸ್ಟ್ ನನಗೆ ಅನ್ನಿಸಿತು, ಬೆಲ್ಲ ಮತ್ತು ಹಾಲು ಹಾಕಿದರೆ ತುಂಬ ರುಚಿ ಇರ್ಬೋದು, ಕುಡಿಲಿಕ್ಕೆ ಒಂದು ಟೇಸ್ಟ್ ಆಗ್ಬೋದು ಅಂತ ಅನ್ನಿಸ್ತು. ಓಕೆ, ಬೆಲ್ಲ ಹಾಕಿ ಕುಡಿಬೋದು, ಮಜ್ಜಿಗೆ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಕ್ಯಾರೆಟ್ ಎಲ್ಲ ಹಾಕಿ ಕೂಡ ಕುಡಿಬೋದು ಅಂತೇಳಿ ಅದರಲ್ಲಿ ಬರೆದಿದ್ದಾರೆ. ಕ್ಯಾರೆಟ್, ನೀರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಅಂಬಲಿ ಥರ ಮಾಡಿಕೊಂಡು ಕೂಡ ಈ ಗಂಜಿಯನ್ನು ಕುಡಿಬೋದು ಅಂತೇಳಿ ಹೇಳಿದ್ದಾರೆ. ಹಾಗೆಲ್ಲ ಮಾಡಿ ನೋಡಬೇಕಷ್ಟೆ. ನಿನ್ನೆ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಹಾಗೆ ಉಪ್ಪು ಹಾಕಿ ಇವತ್ತು ಮಾಡ್ತಾ ಇದ್ದೇನೆ. ಇನ್ನೂ ಸ್ವಲ್ಪ ದಪ್ಪಕ್ಕೆ ಬೇಕಾದರೂ ನೀವು ಇದನ್ನು ಮಾಡಿಕೊಂಡು ಹಲ್ವ ಥರ ಮಾಡಿಕೊಂಡು ಆದರೂ ತಿನ್ಬೋದು, ಅಥವಾ ಮಾಲ್ಟ್ ಥರ ಈ ಥರ ಆದರೂ ಕುಡಿಬೋದು. ರುಚಿ, ಪರಿಮಳ, ಘಮ ಎಲ್ಲವೂ ಕೂಡ ಚೆನ್ನಾಗಿದೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇಷ್ಟೆಲ್ಲ ಅಂಶಗಳು ಇದರಲ್ಲಿ ಇರೋದ ಕಾರಣ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಒಂದು ಡಿಫ್ರೆಂಟ್ ಇರ್ತದೆ, ಒಂದು ಚೇಂಜ್ ಇರ್ತದೆ ಒಂದೇ ರೀತಿ ಮಾಡೋದಕ್ಕೆ ಮಾತ್ರ. ಇದೇ ಒಂದೇ ಗ್ಲಾಸಷ್ಟು ನಾನು ಕುಡಿದದ್ದು ಕೂಡ ನನಗೆ ತುಂಬ ಭರ್ಜರಿ ಊಟ ಮಾಡಿದಷ್ಟು ಹೊಟ್ಟೆ ಫುಲ್ ಆಗುವಂಥ ಒಂದು ಫೀಲಿಂಗ್ ಕೊಟ್ಟಿದೆ. ಹಾಗಾಗಿ ಇದು ಒಳ್ಳೆಯದು ಅಂತೇಳಿ ಅನ್ನಿಸ್ತದೆ ನಮಗೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ. ಒಂದು ಗ್ಲಾಸ್ ಕುಡಿದ್ರು ಅಬ್ಬಾ, ಇನ್ನೇ ಜಾಸ್ತಿ ಆಯಿತು ನಿನ್ನ ತಿಂದದ್ದು ಅಂತ ಅನ್ನಿಸ್ತು. ಇದಾಗಿತ್ತು ನನ್ನ ಡಿನ್ನರ್.